ಪರಮ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮಿಗಳು ಹಾಗೂ ಪರಮ ಪೂಜ್ಯ ಶ್ರೀ ಶ್ರೀ ಸುಜ್ಞಾನೇಶ್ವರ ಭಾರತಿ ಸ್ವಾಮಿಗಳ ದಿವ್ಯ ಚರಣಗಳಿಗೆ ನಮಸ್ಕರಿಸುತ್ತಾ, ನಾವೀಗಾಗಲೇ ಬರುವ ಶನಿವಾರ ಮತ್ತು ಭಾನುವಾರ 9/8/2025 10/8/2025ರ ಶನಿವಾರ ಮತ್ತು ಭಾನುವಾರದಂದು ಸತತವಾಗಿ 21 ವರ್ಷಗಳಿಂದ ನಡೆಯುತ್ತಿರುವ ಸತ್ಯನಾರಾಯಣ ಸ್ವಾಮಿ ಪೂಜೆಯ ಉದ್ಯಾಪನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ದಾವಣಗೆರೆಯ ದೈವಜ್ಞ ಸಮಾಜದ ಅಧ್ಯಕ್ಷರಾದಂಥ ಪ್ರಶಾಂತ್ ವರ್ಣೇಕರ್ ಅವರು, ಗಣಪತಿ ರೇವಣ್ಕರ್ ಅವರು ಬೆಂಗಳೂರಿನಿಂದ, ಅಚಲ್ ಚಂದ್ ಜೈನ್ ಅವರು ದಾವಣಗೆರೆಯಿಂದ, ಆರ್.ಡಿ. ಬದ್ರಿನಾಥ್ ಅವರು, ಗಣೇಶ್ ರಾವ್ ಡೊಂಗರ್ ಸೋನೆ ಅವರು, ರಮೇಶ್ ಕೆ ರಾಯ್ಕರ್ ಸಿದ್ದಾಪುರದಿಂದ, ಗಣೇಶ್ ಡಿ ಶೇಟ್ ಹುಬ್ಬಳ್ಳಿಯಿಂದ, ಮುದೇಗೌಡರು ಜಗದೀಶ್ ದಾವಣಗೆರೆಯಿಂದ, ಕೆ ಪ್ರಕಾಶ್ ವಿನಾಯಕ ಜ್ಯುವೆಲರ್ಸ್ ದಾವಣಗೆರೆಯಿಂದ ಹಾಗೂ ರಮೇಶ್ ಜಿ ಪಾಲಂಕರ್ ಜ್ಯುವೆಲರ್ಸ್ ದಾವಣಗೆರೆ, ಈ ಎಲ್ಲ ಕಾರ್ಯಕ್ರಮದ ಉಪಸ್ಥಿತರಿರ್ತಾರೆ. ಅಂದಿನ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೇವಿದಾಸ್ ಕೆ ರೇವಣ್ಕರ್ ಅವರು ವಹಿಸಿಕೊಳ್ಳಲಿದ್ದಾರೆ. ದೇವಿದಾಸ್ ಎಸ್ ರೇವಣ್ಕರ್ ಅವರು ವಹಿಸಿಕೊಳ್ಳಲಿದ್ದಾರೆ. ಕಾರ್ಯದರ್ಶಿಗಳಾದಂತಹ ಕೇಶವಾಚಾರ್ ಅವರು, ಸುರೇಶ್ ಎನ್ ಶೇಟ್ ಅವರು, ಮಾಜಿ ಅಧ್ಯಕ್ಷರಾದಂತಹ ಜಗನ್ನಾಥ್ ಅವರು, ಪ್ರಸ್ತುತ ಅಧ್ಯಕ್ಷರಾದಂತಹ ರಾಮಚಂದ್ರ ರಾಯ್ಕರ್ ಅವರು, ಉಪಾಧ್ಯಕ್ಷರಾದಂತಹ ರಾಜು ಕೇಶವ ರಾಯ್ಕರ್ ಅವರು, ಹಾಗೆಯೇ ಶಿವಾನಂದ್ ಶೇಟ್ ಅವರು, ಜೊತೆಗೆ ವೆಂಕಟೇಶ್ ಹಾರ್ಡೇಕರ್ ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ಈಗಾಗಲೇ ಸುಮಾರು 30ರಿಂದ 35 ವರ್ಷಗಳ ಹಿಂದೆ ಚಿನ್ನ ಬೆಳ್ಳಿ ಕೆಲಸಗಾರ ಸಂಘ ಸ್ಥಾಪನೆ ಆಗುತ್ತೆ. ಅದರಲ್ಲಿ ಅಕ್ಕಸಾಲಿಗಳು, ದೈವಜ್ಞ ಬ್ರಾಹ್ಮಣ ಸಮಾಜದವರು, ವಿಶ್ವಕರ್ಮ ಸಮಾಜದವರು, ಚಿತ್ರಗಾರ ಸಮಾಜದವರು ಇವೆಲ್ಲ ಸೇರಿಕೊಂಡು ಸುಮಾರು ಅವಾಗ ಒಂದು 100-200 ಜನ ಇರೋ ಕುಶಲಕರ್ಮಿಗಳಲ್ಲಿ ಇವತ್ತೊಂದು 2,500ರಿಂದ 3,000 ಜನ ಸೇರಿಕೊಂಡು ಈ ಒಂದು ಚಿನ್ನ ಬೆಳ್ಳಿ ಕೆಲಸಗಾರ ಸಂಘ ಸ್ಥಾಪನೆ ಮಾಡ್ತಾರೆ. ಅದರ ಮೂಲಕ ಸುಮಾರು 80ರಿಂದ 85% ಇರುವ ಕುಶಲಕರ್ಮಿಗಳೆಲ್ಲ ಸೇರಿಕೊಂಡು ಒಟ್ಟಾಗಿ ಸೇರಬೇಕು, ಒಂದು ಕಡೆ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶದಿಂದ, ಸದುದ್ದೇಶದಿಂದ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಸತತವಾಗಿ 21 ವರ್ಷಗಳ ಕಾಲ ಶ್ರಾವಣ ಮಾಸದಲ್ಲಿ ಆಚರಿಸ್ತಾರೆ. ಅಂತ ಈ ಕಾರ್ಯಕ್ರಮದ ಉದ್ಯಾಪನ ಈಗ ನಡೆಯುತ್ತೆ. ಸೊ ಈಗ ಪ್ರಸ್ತುತ ಚಿನ್ನ ಬೆಳ್ಳಿಕರ ಸಂಘದ ಕಾರ್ಯಕಾರಿ ಮಂಡಳಿಯನ್ನು ಹೇಳ್ತಾ ಇದ್ದೇನೆ. ರಾಮಚಂದ್ರ ಹೆಚ್ ರಾಯ್ಕರ್ ಅಧ್ಯಕ್ಷರು, ಎಚ್ ಕೇಶವ ಆಚಾರ್ಯ ಅವರು ಕಾರ್ಯದರ್ಶಿಗಳು, ಅಶೋಕ್ ಯಶವಂತ್ ಉಪಾಧ್ಯಕ್ಷರಾಗಿ, ನಾಗರಾಜ್ ಕೆ ರಾಯ್ಕರ್ ಉಪಾಧ್ಯಕ್ಷರಾಗಿ, ಜಗನ್ನಾಥ ಎಸ್ ವರ್ಣೇಕರ್ ಅವರು ಖಜಾಂಚಿಗಳಾಗಿ, ರಮೇಶ್ ಡಿ ರಾಯ್ಕರ್ ಅವರು ಸಂಘಟನಾ ಕಾರ್ಯದರ್ಶಿಗಳಾಗಿ, ಮೋಹಿತ್ ಎಂ ಕುಡೇಕರ್ ಅವರು ಸಹ ಕಾರ್ಯದರ್ಶಿಗಳಾಗಿ, ಪಾಂಡುರಂಗ್ ಎಸ್ ಭಟ್ ಅವರು ಸಂಚಾಲಕರಾಗಿ, ಸತೀಶ್ ಜಿ ರಾಯ್ಕರ್ ಅವರು, ರಾಘವೇಂದ್ರ ಎಂ ಶೇಟ್ ಅವರು, ಸದಸ್ಯರಾಗಿ ದೇವಿದಾಸ್ ರೇವಣ್ಕರ್ ಅವರು, ರಾಘವೇಂದ್ರ ನರಸಿಂಹ ದಿವಾಕರ್, ಸುರೇಶ್ ಎನ್ ಶೇಟ್ ಅವರು, ರಾಘವೇಂದ್ರ ಎಂ ರಾಯ್ಕರ್ ಅವರು, ರಾಘವೇಂದ್ರ ಡಿ ಶೇಟ್ ಅವರು, ಶ್ರೀನಿವಾಸ್ ಪಿ ಯಶವಂತ್ ಅವರು, ಚಂದನ್ ಆಚಾರ್ ಅವರು, ವೆಂಕಟೇಶ್ ಹರ್ಡೇಕರ್ ಅವರು, ವಿನೋದ್ ಆರ್ ವರ್ಣೇಕರ್ ಅವರು, ಶಿವಾನ್ ವಿ ಶೇಟ್ ಅವರ ಎಲ್ಲ ಸದಸ್ಯತ್ವ ಈ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಈಗ ಈ ಒಂದು ಚಿನ್ನ ಬೆಳ್ಳಿ ಕೆಲಸಗಾರ ಸಂಘದ ಈ ಕಾರ್ಯಕ್ರಮಕ್ಕೆ ಕಾರ್ಯದರ್ಶಿಗಳಾಗಿ ರಾಮಚಂದ್ರ ಎಚ್ ರಾಯ್ಕರ್ ಅವರು, ವಿನಾಯಕ್ ಪಾಂಡುರಂಗ್ ವರ್ಣೇಕರ್ ಅವರು, ಶಂಕರ್ ಎನ್ ವಿಠಲ್ಕರ್ ಅವರು, ಸತ್ಯನಾರಾಯಣ ಎಸ್ ರಾಯ್ಕರ್ ಅವರು, ಸತೀಶ್ ಎಸ್ ಸಾನು ಅವರು, ವಾಸುದೇವ್ ಎಲ್ ರಾಯ್ಕರ್ ಅವರು, ರಾಜೇಶ್ ಪಿ ರೇವಣ್ಕರ್ ಅವರು, ಡಾಕ್ಟರ್ ನಲ್ಲೂರು ಅರುಣಾಚಲ್ ಎನ್ ರೇವಣ್ಕರ್ ಅವರು, ಭೈರವೇಶ್ವರ್ ಎಸ್ ಕುರ್ಡೇಕರ್ ಅವರು, ರಾಘವೇಂದ್ರ ನರಸಿಂಹ ದಿವಾಕರ್ ಅವರು, ರಮಾಕಾಂತ್ ಎಸ್ ವರ್ಣೇಕರ್ ಅವರು, ರಾಘವೇಂದ್ರ ಜಿ ವರ್ಣೇಕರ್ ಅವರು ಹಾಗೂ ವಿಠಲ್ ಆವಾಜಿ ಭಟ್ಟಗಳು. ಆ ಉಪಾಧ್ಯಕ್ಷರಾಗಿ ಸುರೇಶ್ ಎನ್ ಶೇಟ್ ಅವರು, ಜನಾರ್ದನ್ ಕೆ ಶೇಟ್ ಅವರು, ಸುಬ್ರಾವ್ ಡಿ ಎನ್ ಅವರು, ಅಶೋಕ್ ಡಿ ಜನ್ನು ಅವರು, ದಿನೇಶ್ ನಾಗೇಶ್ ಶೇಟ್ ಅವರು, ವಿಮಲೇಶ್ವರ್ ಜಿ ರೇವಣ್ಕರ್ ಅವರು, ಜಗನ್ನಾಥ್ ಎಸ್ ವರ್ಣೇಕರ್ ಅವರು, ರಾಘವೇಂದ್ರ ಎಂ ಶೇಟ್ ಅವರು, ಅನಿಲ್ ಕುಮಾರ್ ವಿ ಪಾಲಂಕರ್ ಅವರು, ಮಂಜುನಾಥ ವರ್ಣೇಕರ್ ಅವರು, ಸೂರಜ್ ವಿ ರೇವಣ್ಕರ್ ಅವರು, ಬಾಬಾನಂದ್ ನಾಗೇಶ್ ಅಣವೇಕರ್ ಅವರು, ಗಣೇಶ್ ಜಿ ಶೇಟ್ ಅವರು, ಗುರುನಾಥ್ ಬುರುಡೆ ಅವರು, ಕಾರ್ಯದರ್ಶಿಗಳಾದ ಎಸ್ ಕೇಶವ ಆಚಾರ್ ಅವರು, ಸತೀಶ್ ಜಿ ರಾಯ್ಕರ್ ಅವರು, ವಿನೋದ್ ಆರ್ ವರ್ಣೇಕರ್ ಅವರು, ನಾಗರಾಜ್ ಕೆ ರಾಯ್ಕರ್ ಅವರು, ಶಿವಾನಂದ್ ವಿ ಶೇಟ್ ಅವರು, ಲಕ್ಷ್ಮಣ್ ಎಚ್ ರಾಯ್ಕರ್ ಅವರು, ಅಶೋಕ್ ಯಶವಂತ್ ಅವರು, ಪಾಂಡುರಂಗ್ ಭಟ್ ಆವಾಜಿ ಅವರು, ವೆಂಕಟೇಶ್ ಎಸ್ ಹರ್ಡೇಕರ್ ಅವರು, ವೆಂಕಟೇಶ್ ಜಿ ಕುರ್ಡೇಕರ್ ಅವರು, ಮಂಜುನಾಥ್ ಜಿ ವಿಠಲ್ಕರ್ ಅವರು, ಮಂಜುನಾಥ್ ಎಸ್ ರೇವಣ್ಕರ್ ಅವರು, ರಾಘವೇಂದ್ರ ಎಂ ರಾಯ್ಕರ್ ಅವರು, ಕೃಷ್ಣ ಎ ವರ್ಣೇಕರ್ ಅವರು, ಹೊನ್ನಾಳಿಯವರು, ಖಜಾಂಚಿಗಳಾದಂಥ ರಮೇಶ್ ರಾಯ್ಕರ್ ಹಾಗೂ ರಾಘವೇಂದ್ರ ಡಿ ರೇವಣ್ಕರ್ ಅವರ ಪ್ರಸ್ತುತ ಕಾರ್ಯಕಾರಿ ಮಂಡಳಿ ಹಾಗೆಯೇ ಈ ಒಂದು ಪ್ರಸ್ತುತ ಕಾರ್ಯಕ್ರಮ ಉದ್ಯಾಪನ ಸಮಿತಿ ಎಲ್ಲ ಸೇರ್ಕೊಂಡು ಈ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಉಪಸ್ಥಿತರು, ನಮ್ಮ ಎಲ್ಲ ಸಮಾಜ ಬಾಂಧವರಿಗೆ, ಎಲ್ಲ ಚಿನ್ನ ಬೆಳ್ಳಿ ಕೆಲಸಗಾರರ ಒಂದು ಕೋರಿಕೆ, ದಯಮಾಡಿ ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣ ಉಪಸ್ಥಿತರಿದ್ದು ನಾವೆಲ್ಲರೂ ಕೂಡ ಇದರಲ್ಲಿ ಭಾಗಿಗಳಾಗಿ ಸ್ವಾಮೀಜಿಯವರ ಹಾಗೂ ದೇವರ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ವಾಸುದೇವ ರಾಯ್ಕರ್, ದಾವಣಗೆರೆಯಿಂದ.
ವಾಸ್ತವವಾಗಿ 21 ವರ್ಷದಿಂದ ಚಿನ್ನ ಬೆಳ್ಳಿ ಕೆಲಸಗಾರ ಸಂಘದ ವತಿಯಿಂದ ದಾವಣಗೆರೆಯಲ್ಲಿ ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ಹಾಗೂ ಅನ್ನ ಸಂತರ್ಪಣೆಯನ್ನು ನಾವು ಮಾಡ್ತಾ ಬಂದಿರುತ್ತೇವೆ. ಈ ವರ್ಷ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದರೆ ಅದರ ಉದ್ಯಾಪನ ಮಾಡಿದರೆ ಆ ಸಂಪೂರ್ಣ ಫಲ ಸಿಗುತ್ತೆ ಅನ್ನುವಂಥ ಹಿರಿಯರು ಹೇಳಿದ ಮಾರ್ಗದರ್ಶನದ ಮೇರೆಗೆ ಈ ವರ್ಷ ನಾವು 21ನೇ ವರ್ಷವನ್ನು ಹೋದ ವರ್ಷ ಮುಗಿಸಿ ಈ ವರ್ಷ ಅದರ ಉದ್ಯಾಪನೆಯನ್ನು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದರಿಂದ ಸಂಪೂರ್ಣ ಫಲ ಈ ಎಲ್ಲ ನನ್ನ ಸಮಿತಿಯವರಿಗೂ ಹಾಗೂ ಚಿನ್ನ ಬೆಳ್ಳಿ ಕೆಲಸಗಾರರಿಗೂ ಹಾಗೂ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಚಿನ್ನ ಬೆಳ್ಳಿ ವರ್ತಕರಿಗೂ ಎಲ್ಲರಿಗೂ ಈ ಉದ್ಯಾಪನಾ ಕಾರ್ಯಕ್ರಮದ ಸಂಪೂರ್ಣ ಫಲ ಸಿಗಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.